ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೆ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾ ಕಲ್ಪಪಾದಪೌ. ಶ್ರೀ ಗುರುಭ್ಯೋ ನಮಃ. ಕಲಿಯುಗದ ಕಲ್ಪವೃಕ್ಷ ಕಾಮಧೇನುಗಳು ಅಂತ ಕರೆಸಿಕೊಂಡ ರಾಘವೇಂದ್ರ ಗುರು ಸಾರ್ವಭೌಮರು ಅವರು ಕಲ್ಪವೃಕ್ಷ ಕಾಮಧೇನುಗಳು ಅಂತನ್ನುವುದು ಕೇವಲ ವರವನ್ನು ಬೇಡಿದವರಿಗೆ ಕೊಡುವವರು ಅಂತಷ್ಟೇ ಅಲ್ಲ, ಕಿಂತು ಸಜ್ಜನ ಪ್ರಪಂಚಕ್ಕೆ ಯಾರು ಜಿಜ್ಞಾಸುಗಳಿದ್ದಾರೆ, ಮುಮುಕ್ಷುಗಳಿದ್ದಾರೆ, ಅವರಿಗೂ ಕೂಡ, ಅಂದರೆ ಎಲ್ಲರಿಗೂ ಕೂಡ ಆ ಗ್ರಂಥ ಸಾರಸ್ವತವನ್ನು, ಗ್ರಂಥದ ಒಂದು ವಿಶೇಷವಾಗಿರತಕ್ಕಂತಹ ಅನುಗ್ರಹವನ್ನು ಮಾಡ್ತಾ ವಾಂಗ್ಮಯ ನಿಧಿಯನ್ನು ಸಜ್ಜನ ಪ್ರಪಂಚಕ್ಕೆ ಮುಟ್ಟಿಸುವಲ್ಲಿಯೂ ಕೂಡ ಕಲ್ಪವೃಕ್ಷ ಕಾಮಧೇನು ಸದೃಶರಾಗಿದ್ದಾರೆ. ಅಂತಹ ರಾಘವೇಂದ್ರ ಗುರು ಸಾರ್ವಭೌಮರು ರಚನೆ ಮಾಡಿಕೊಟ್ಟ ಅತ್ಯದ್ಭುತವಾದ ಕೃತಿ ಅದು ನದೀ ತಾರತಮ್ಯ ಸ್ತೋತ್ರ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಅಲ್ಲಲ್ಲಿ ಶ್ರೀಮದಾಚಾರ್ಯರು ತೋರಿಕೊಟ್ಟ, ಅದರಂತೆಯೇ ಶ್ರೀಮದಾಚಾರ್ಯರು ಹೇಳಿದ ತಾರತಮ್ಯದ ಒಂದು ಸಿದ್ಧಾಂತದ ಹಿನ್ನೆಲೆಯಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರು ನದೀ ತಾರತಮ್ಯ ಅಂತನ್ನುವ ಸ್ತೋತ್ರವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಮಧ್ವ ಸಿದ್ಧಾಂತ ತಾರತಮ್ಯಕ್ಕೆ ವಿಶೇಷವಾಗಿರತಕ್ಕಂತಹ ಒಂದು ಸ್ಥಾನಮಾನವನ್ನು ಕೊಟ್ಟಿದೆ. ತಾರತಮ್ಯ ಇಲ್ಲದೇನೆ, ಅಂದರೆ ತಾರತಮ್ಯ ಜ್ಞಾನವಿಲ್ಲದೆ ಅದು ಯಾವುದಾದರೂ ಆಗಿರಬಹುದು, ದೇವತಾ ತಾರತಮ್ಯ, ದೈತ್ಯ ತಾರತಮ್ಯ, ನದೀ ತಾರತಮ್ಯ ಅಂತೂ ಎಲ್ಲದರಲ್ಲೂ ಈ ತಾರತಮ್ಯದ ಚಿಂತನೆಯ ಹಿನ್ನೆಲೆಯಲ್ಲಿಯೇ ಭಗವಂತನ ಸರ್ವೋತ್ತಮತ್ವವನ್ನು ಚಿಂತನೆ ಮಾಡಬೇಕು ಅನ್ನುವ ಕ್ರಮ ನಮ್ಮ ಮಧ್ವ ಸಿದ್ಧಾಂತದ ವಿಶೇಷ. ಆದ್ದರಿಂದ ರಾಘವೇಂದ್ರ ಗುರು ಸಾರ್ವಭೌಮರು ಬ್ರಹ್ಮಾಂಡ ಪುರಾಣಾಂತರ್ಗತವಾಗಿರ್ತಕ್ಕಂತಹ ಈ ನದಿ ತಾರತಮ್ಯವನ್ನು ಉದ್ಧಾರ ಮಾಡಿ ನಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ಮುಖ್ಯವಾಗಿ ಈ ನದಿ ತಾರತಮ್ಯ ಸ್ತೋತ್ರದಲ್ಲಿ ಒಂದು ವಿಶೇಷ ಪ್ರಮೇಯವನ್ನು ತೋರಬೇಕಾಗಿ ತೋರಿಸಿಕೊಡಬೇಕಾಗಿದೆ. ಅದನ್ನು ನಾನು ಮುಂದೆ ಹೇಳುವವನಿದ್ದೇನೆ. ಆದ್ದರಿಂದ ನದಿ ತಾರತಮ್ಯ ಸ್ತೋತ್ರದ ಚಿಂತನೆಯನ್ನು ಯಥಾಮತಿಯಾಗಿ ಮಾಡತಕ್ಕವರಾಗೋಣ ಅಂತ ಹೇಳ್ತಾ ಶ್ರೀ ಗುರುಭ್ಯೋ ನಮಃ.
ವಿಷ್ಣುಪಾದಾಬ್ಜ ಸಂಭೂತ ಗಂಗಾ ಸರ್ವಾಧಿಕಾ ಮತಾ ತಥೋ ಗೋದಾವರಿ ನ್ಯೂನಾ ಕೃಷ್ಣವೇಣಿ ತಥೋಧಮಾ. ಭಾರತ ದೇಶದಲ್ಲಿ ಹಿಮಾಲಯಂ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇಶಂ ದೇವನಿರ್ಮಿತಂ ಪುಣ್ಯಭೂಮಿಂ ಪ್ರಚಕ್ಷತೆ ಎನ್ನುವ ಮಾತಿನಂತೆ ಹಿಮಾಲಯದಿಂದ ಆರಂಭ ಮಾಡಿಕೊಂಡು ಕನ್ಯಾಕುಮಾರಿಯವರೆಗೂ ಸಮಗ್ರ ಭರತ ಭೂಮಿಯ ಕಣ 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 ಕಣವೂ ಪವಿತ್ರತಮವಾದದ್ದು. ಇಂತಹ ಕ್ಷೇತ್ರದಲ್ಲಿ ಹರಿಯುವ ನದಿಗಳಿದೆಯಲ್ಲ, ಅದು ಅತ್ಯಂತ ಮನುಷ್ಯರ ಪಾಪಗಳನ್ನು ಕೂಡ ಪರಿಹಾರ ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಳುವ ಅನುಗ್ರಹವನ್ನು ಮಾಡಿ ಜ್ಞಾನವನ್ನು ಕೊಡತಕ್ಕಂತಹ ನದಿಗಳಾಗಿವೆ, ಭಗವಂತನ ಸನ್ನಿಧಾನದಿಂದ ಕೂಡಿದವುಗಳಾಗಿವೆ. ಯೋಸೌ ಸರ್ವಗತೋ ವಿಷ್ಣು ಚಿತ್ಸ್ವರೂಪೋ ನಿರಂಜನಃ ಸಗೇವ ದ್ರವರೂಪೇಣ ಗಂಗಾಂಬೂ ನಾತ್ರ ಸಂಶಯ ಅಂತನ್ನುವಂತೆ ಭಗವಂತನೇ ತೀರ್ಥಪಾದ ರೂಪದಿಂದ ಅವನು ದ್ರವ್ಯ ಅಂದರೆ ಆ ಆ ನೀರಿನ ಆಕೃತಿಯಲ್ಲಿಯೇ ತಾನು ರೂಪವನ್ನು ಸ್ವೀಕಾರ ಮಾಡಿ ಗಂಗೆಯೊಳಗೆ ಗಂಗೆ ಅಂತ ಕರೆಸಿಕೊಂಡು ಹರಿತಕ್ಕಂಥವನಾಗಿದ್ದಾನೆ. ಯೋಸೌ ಸರ್ವಗತೋ ವಿಷ್ಣು ಚಿತ್ಸ್ವರೂಪೋ ನಿರಂಜನಃ, ಯಾವುದಕ್ಕೂ ಅಂಟಿಸಿಕೊಳ್ಳದೇ ಇರತಕ್ಕಂತಹ ಚಿತ್ಸ್ವರೂಪನಾದ ಆ ನಮ್ಮ ಭಗವಂತ ಸಗೇವ ದ್ರವರೂಪೇಣ ದ್ರವರೂಪದಿಂದ ಗಂಗಾಂಬೋ ನಾತ್ರ ಸಂಶಯ, ಅವನೇ ಗಂಗೆಯಂತೆ, ಅಂದರೆ ಗಂಗೆ ಒಳಗೆ ಗಂಗೆ ಅಂತನ್ನುವ ಹೆಸರಿನಿಂದ ಅವನೇ ಹರಿತಾ ಇದ್ದಾನಾದ್ದರಿಂದ ಗಂಗಾ ಗಂಗೇತಿ ಯೋಬ್ರೂಯಾ ಯೋಜನಾನಾಂ ಶತೈರಪಿ. ಆಯಿತಾ, ಯಾರು ಒಂದು ನೂರು ಯೋಜನ ದೂರದಲ್ಲಿದ್ದುಕೊಂಡರೂ ಕೂಡ ಮನೆಯಲ್ಲಿದ್ದುಕೊಂಡು ಗಂಗಾ ಗಂಗಾ ಅಂತ ಸ್ತೋತ್ರ ಮಾಡಿದರೂ ಗಂಗಾಸ್ಥಾನದ ಫಲವನ್ನು ತಂದುಕೊಡುತ್ತೆ ಆ ಗಂಗಾ ನದಿ ಅಂತನ್ನಬೇಕಾದರೆ ಎಲ್ಲ ನದಿಗಳಿಗಿಂತಲೂ ಉತ್ತಮತ್ವ ಯಾರಿಗಿದೆ ಅಂತಂದರೆ ಅದು ಗಂಗೆಗೆ ಅನ್ನುವುದನ್ನು ರಾಯರ ಮೊದಲು ಹೇಳ್ತಾ ಇದ್ದಾರೆ. ಯಾಕೆ? ವಿಷ್ಣು ಪಾದಾಬ್ಜ ಸಂಭೂತ, ವಿಷ್ಣುವಿನ ಪದಕಮಲಗಳಿಂದ ಹುಟ್ಟಿರ್ತಕ್ಕಂಥವಳು ನಮ್ಮ ತಾಯಿ. ಯಾವಾಗ ಶೃಂಗಾರ ಪಾದನಖ ತುಂಗಾಗ್ರ ಭಿನ್ನ ಕನ ಕಂಗಾಂಡ ಪತಿ ತಟಿನಿ ತುಂಗಾತಿ ಮಂಗಲ ತರಂಗಾಭಿಭೂತ ಭಜ ಕಂಗಾಘ ವಾಮನ ನಮಃ. ಆ ಭಗವಂತ ತ್ರಿವಿಕ್ರಮ ರೂಪದಿಂದ ಬ್ರಹ್ಮಾಂಡ ಕಟಾಹವನ್ನು ಛೇದಿಸಿದಾಗ ಧೋಂತ ಹರಿದುಕೊಂಡು ಬಂದಳಲ್ಲ ನಮ್ಮ ತಾಯಿ ಗಂಗೆ, ವಿಷ್ಣುವಿನ ಪದಕಮಲಗಳಿಂದ ಉದ್ಭೂತಳಾಗಿ ಬಂದಳಲ್ಲ, ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ. ಅಂತಹ ಗಂಗೆ ಸರ್ವಾಧಿಕ, ಎಲ್ಲ ನದಿಗಳಿಗಿಂತಲೂ ಕೂಡ ಉತ್ತಮಳು, ಸರ್ವಾಧಿಕ ಮತ ಅಂತನ್ನುವುದನ್ನು ಹೇಳ್ತಾ ಇದ್ದಾರೆ. ತಥೋ ಅದಾದ ಮೇಲೆ ಗಂಗೆಯ ನಂತರದ ಸ್ಥಾನ ಯಾರಿಗೆ ಅಂತ ಹೇಳ್ತಾರೆ, ಗೋದಾವರಿ. ಯಾಕೆ? ಆದೋ ಧವಲಗಂಗಾಯ ಗಂಗಾ ದ್ವಾರಾಭಿದಂತರೇ ಪಶ್ಚಾತ್ ಕುಶಾವರ್ತ ಪದ ಗೋದಾ ಮೋದಾಯ ಸಾಸದ ಅಂತಾರೆ ನಮ್ಮ ತೀರ್ಥ ಪ್ರಬಂಧದಲ್ಲಿ ವಾದಿರಾಜ ಗುರುಗಳು. ಆದ್ದರಿಂದ ಗೋದಾವರಿ ಅಂತನ್ನುವುದು ಎಂಥದ್ದು? ಗಂಗೆಯೇ ಅವಳು ಗೌತಮರ ಒಂದು ಅನುಗ್ರಹ ಅನುಗ್ರಹವನ್ನು ಮಾಡುವುದಕ್ಕೋಸ್ಕರ ಗೋವಿಗೆ ಪ್ರಾಣವನ್ನು ಕೊಟ್ಟು ಗೋದಾವರಿಯಾಗಿ ಹರಿದಿರತಕ್ಕಂತಹ ನೀರದು. ಆದ್ದರಿಂದ ಅದೋ ಧವಲಗಂಗಾಯ, ಅಲ್ಲಿ ಧವಲಗಂಗೆ ಎನ್ನುವ ರೂಪದಿಂದ ನಾಸಿಕ್ನ ತ್ರಯಂಬಕೇಶ್ವರದಲ್ಲಿ ಆ ಅದ್ಭುತವಾದ ರೀತಿಯಿಂದ ಪ್ರಕಟಗೊಳ್ಳತಕ್ಕವಳೇನಿದ್ದಾಳಲ್ಲ ಅವಳು, ಅಂತಹ ತಾಯಿ ಆ ಆದೋ ಧವಲಗಂಗಾಯ ಗಂಗಾ ದ್ವಾರಾಭಿದಾಂತರೆ ಪಶ್ಚಾತ್ ಕುಶಾವರ್ತಪದ ಗೋದಾ ಮೋದಾಯ ಸಾಸದ. ಕುಶಾವರ್ತಪದ ಅಂತೆಂಬುದಾಗಿ ಕರೆಸಿಕೊಂಡು ತದನಂತರದಲ್ಲಿ ಅವಳು ಗೋದಾವರಿ ಎಂಬುದಾಗಿ ಹರಿತಾ ಇದ್ದಾಳಲ್ಲ, ಅವಳು ಗಂಗೆಗಿಂತಲೂ ಕೂಡ ನಂತರದ ಸ್ಥಾನದಲ್ಲಿ ಬರತಕ್ಕವಳು. ಮೂರನೆಯದ್ದ ಸ್ಥಾನದಲ್ಲಿ ಯಾರು ಬರ್ತಾರೆ? ಕೃಷ್ಣವೇಣಿ ತತೋಧಮ. ಯಾರು ಕೃಷ್ಣನ ಒಂದು ಹೆಸರನ್ನು ತನ್ನ ನದಿಯ ಹೆಸರಲ್ಲಿ ಇಟ್ಟುಕೊಂಡಿದ್ದಾಳೋ ಅಂತಹ ನಮಾಮಿ ಕೃಷ್ಣವೇಣೀಂ ಅಂತಾರೆ ವಾದಿರಾಜ ಗುರುಗಳು. ಸುಕೃತಶ್ರೇಣೀಂ ಕೃಷ್ಣವೇಣೀಂ ತರಂಗಿಣೀಂ ಯದ್ವೀಕ್ಷಣಂ ಕೋಟಿ ಜನ್ಮಕೃತ ದುಷ್ಕರ್ಮ ಶಿಕ್ಷಣ. ಯಾರನ್ನ ದರ್ಶನ ಮಾಡಿಬಿಟ್ರೆ ಸಾಕು, ಕೋಟಿ ಜನ್ಮಗಳ ದುಷ್ಕೃತವನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಆ ಕೃಷ್ಣವೇಣಿಗೆ ಇದೆ ಅಂತ ರಾಜರು ವರ್ಣನೆ ಮಾಡ್ತಾರೆ. ಆದ್ದರಿಂದ ಮೂರನೆಯ ಒಂದು ಸ್ಥಾನ ಅಂತನ್ನುವುದು ಕೃಷ್ಣವೇಣಿ ನದಿಗೆ ಇರತಕ್ಕಂಥದ್ದಾಗಿದೆ ಅಂತ ರಾಘವೇಂದ್ರ ಸ್ವಾಮಿಗಳವರು ದಾಖಲೆ ಮಾಡತಕ್ಕವರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೊದಲನೆಯದ್ದು ಗಂಗೆ. ಆಕೆ ಆ ಮಾತೆ ಇದೆ, ಅದಕ್ಕೊಂದು ಪ್ರಸಿದ್ಧವಾದದ್ದು ನಗಂಗಾ ಸದೃಶಂ ತೀರ್ಥಂ ನದಿ ಕೇಶವಾತ್ಪರಃ ಎಂಬುದಾಗಿ. ಭಗವಂತನಿಗಿಂತಲೂ ಸರ್ವೋತ್ತಮನಾದ ದೇವತೆ ಇಲ್ಲ, ಗಂಗೆ ನದಿಗಿಂತಲೂ ಉತ್ತಮವಾಗಿರತಕ್ಕಂಥ ನದಿ ಇನ್ನೊಂದು ಇಲ್ಲ ಅಂತ ಮಧ್ವಾಚಾರ್ಯರು ಈ ಮಾತನ್ನು ಹೇಳ್ತಾರೆ. ಗಮನಿಸಬೇಕು ಮಧ್ವವಿಜಯದಲ್ಲಿ. ನೇದೃಶಂ ಸ್ಥಳಮಲಂ ಶಮಲಘ್ನಂ ನಾಸ್ತಿ ತೀರ್ಥ ಸಲಿಲಸ್ಯ ಸಮಂ ವಾಹ. ಈ ಗಂಗಾ ನದಿಗೆ ಉತ್ತಮವಾದ ತೀರ್ಥ ಇನ್ನೊಂದು ಇಲ್ಲ ಅಂತನ್ನುವುದು ಮಧ್ವಾಚಾರ್ಯರ ವಾಣಿಯದು. ಆದ್ದರಿಂದ ಗಂಗೆ ಅತ್ಯಂತ ಉತ್ತಮಳು, ನಂತರದಲ್ಲಿ ಗೋದಾವರಿ, ಮೂರನೆಯದ್ದು ಕೃಷ್ಣವೇಣಿ ಎಂಬುದಾಗಿ ಕರೆದರು. ಆಯಿತಾ? ಅದಾದ ಮೇಲೆ ಸ್ವಾಮಿಚಂದ್ರ ಪುಷ್ಕರಣ್ಯೋ ಮಾನಸಂಚ ಸರೋವರಂ ಕೃಷ್ಣವೇಣ್ಯಾಹ ಸಮಸ್ತಾಭ್ಯ ಕಾವೇರಿ ಚ ಸರಸ್ವತಿ. ನೋಡಿ, ಅದರ ನಂತರದಲ್ಲೇ ಬರತಕ್ಕಂಥದ್ದು ಅಂದರೆ ನಾಲ್ಕನೆಯ ಸ್ಥಾನದಲ್ಲಿ ಬರತಕ್ಕಂಥದ್ದೇ ಸ್ವಾಮಿ ಪುಷ್ಕರಣಿ. ಅದನ್ನು ತಿರುಪತಿಯಲ್ಲಿರತಕ್ಕಂತಹ ಸ್ವಾಮಿ ಪುಷ್ಕರಣಿ ಸರಸ್ವತೀ ದೇವಿಯಿಂದ ಅಭಿಮನ್ಯವಾಗಿರತಕ್ಕಂತಹ ಒಂದು ಆ ಪುಷ್ಕರಣಿ ಅದು. ಒಂದು ದೊಡ್ಡ ಕಥೆ ಇದೆ. ಸರಸ್ವತೀ ದೇವಿ ತಪಸ್ಸು ಮಾಡದಾಡಿದಾಗ ಮತ್ತೆ ಒಂದು ಅರ್ಥದಲ್ಲಿ ಭಗವಂತನೇ ಅವರಿಗೆ ಅವಳಿಗೆ ಸ್ಥಾನಮಾನವನ್ನು ಕೊಟ್ಟು ಅಮ್ಮನವರಿಗೆ ಅಂಬಿತಮೇ ನದೀತಮೇ ಎಂಬುದಾಗಿ ಸರಸ್ವತಿ ಸೂಕ್ತದಲ್ಲೂ ಆ ಮಂತ್ರ ಬರುತ್ತದೆ, ಈ ಹಿಂದೆ ನದೀತಮೇ ಅಂತ. ಅಂತೂ ಈ ಸರಸ್ವತಿ ಯಾವ ನದಿಯಿಂದ ಅಭಿಮನ್ಯವಾಗಿರತಕ್ಕಂತಹ ನಮ್ಮ ಸ್ವಾಮಿ ಪುಷ್ಕರಣಿ ಅನ್ನತಕ್ಕಂಥದ್ದು ಕೃಷ್ಣವೇಣಿಯ ನಂತರದಲ್ಲಿ ಅದೇ ಒಂದು ಕ ಸಮಾನವಾಗಿರತಕ್ಕಂತಹ ಕಕ್ಷೆಯಲ್ಲಿ ಚಂದ್ರಪುಷ್ಕರಣಿ, ಚಂದ್ರಪುಷ್ಕರಣಿ ಸೇಯಂ ಅಂತಂತಾರೆ. ಸ್ವಾಮಿ ಪುಷ್ಕರಣಿ ಚಂದ್ರಪುಷ್ಕರಣಿ ಸಾಮಾನ್ಯವಾದದ್ದಲ್ಲ. ಮತ್ತೀಗದು ಏಕಾದಶಿಗೆ ಸಮಾನವಾಗಿರತಕ್ಕಂಥ ವ್ರತ ಇನ್ನೊಂದು ಇಲ್ಲ, ವೆಂಕಟೇಶನಿಗೆ ದೇವ ಸಮಾನವಾದ ದೇವನಿನೊಬ್ಬನಿಲ್ಲ, ಸ್ವಾಮಿ ಪುಷ್ಕರಣಿಗೆ ಸಮಾನವಾದ ಇನ್ನೊಂದು ತೀರ್ಥವಿಲ್ಲ ಅಂತ ಹೀಗೆಲ್ಲ ವರ್ಣನೆ ಮಾಡ್ತಾರೆ. ಅಲ್ಲಿ ಒಂಬತ್ತು ತೀರ್ಥಗಳಿದೆ ತಿರುಪತಿಯ ಸ್ವಾಮಿ ಪುಷ್ಕರಣಿಯಲ್ಲಿ. ಬಹಳ ವಿಸ್ತೃತವಾದ ಚರಿತ್ರೆ ಇದು, ಆಯಿತಾ. ಅದಾದ ಮೇಲೆ ಚಂದ್ರಪುಷ್ಕರಣಿ, ಚಂದ್ರಪುಷ್ಕರಣಿ ಸೇಯಂ, ಆಯಿತಾ, ಸೇವನೀಯಂ ಚಂದ್ರಪುಷ್ಕರಣಿ ಹಿತ್ವಾ ಹರಜಟಾ ಗಂಗಾಂ ಯತ್ರೇನ್ ಯತ್ರೇಂದ್ರ ಅತಪತ್ತಪಃ ಎಂಬುದಾಗಿ ತೀರ್ಥ ಪ್ರಬಂಧದಲ್ಲಿ ವರ್ಣನೆ ಮಾಡುತ್ತಾರೆ. ಮಂದಭಾಗ್ಯೈರ್ನ ಸೇವ್ಯತೆ ಅಂತಾರೆ ವಾದಿರಾಜರು. ಚಂದ್ರಪುಷ್ಕರಣಿ ಅಂತನ್ನುವುದು ಮಂದಭಾಗ್ಯರಿಂದ ಸೇವಿಸಲ್ಪಡತಕ್ಕಂಥದ್ದು ಅಲ್ಲ. ಅಂದರೆ ದೊಡ್ಡ ಜ್ಞಾನಿಗಳು, ಭಾಗ್ಯವಂತರೇನಿದ್ದಾರೆ ಅಂಥವರಿಂದ ಮಾತ್ರ ಸೇವಿಸಲ್ಪಡುವ ಒಂದು. ಅದಕ್ಕೆ ಶ್ರೀಪಾದರಾಜ ಮಠದ ಹಿಂದಿನ ಯತಿವರೇಣ್ಯರುಗಳು ಚಂದ್ರಪುಷ್ಕರಣಿ ತೀರದಲ್ಲಿಯೇ ವೃಂದಾವನ ಪ್ರವೇಶ ಮಾಡಿದ್ದಾರೆ, ಆದಿರಾಜ ತೀರ್ಥರು ಮೊದಲಾದವರು. ಅಂತಹ ಅದ್ಭುತವಾಗಿರ್ತಕ್ಕಂತಹ ತೀರ್ಥ ಅದು ಶ್ರೀರಂಗದಲ್ಲಿ ಇರತಕ್ಕಂತಹ ಚಂದ್ರಪುಷ್ಕರಣಿ. ಈ ಹಿನ್ನೆಲೆಯಲ್ಲಿ ಚಂದ್ರಪುಷ್ಕರಣಿ ಮತ್ತು ಸ್ವಾಮಿ ಪುಷ್ಕರಣಿ ಸಮಾನವಾದವುಗಳು. ಮಾನಸಂಚ ಸರೋವರ ಮತ್ತು ಮಾನಸ ಸರೋವರ ಈ ಮೂರೂ ಕೂಡ ಯಾ ಕೃಷ್ಣವೇಣಿಯ ನಂತರದ ಸ್ಥಾನದಲ್ಲಿ ಬರತಕ್ಕಂತಹವುಗಳು. ಹ್ಮ್ ತದನಂತರದಲ್ಲಿ ಕಾವೇರಿ ಚ ಸರಸ್ವತಿ. ಈ ಕಾವೇರಿ ಮತ್ತು ಸರಸ್ವತಿ ನದಿ ಇದೆರಡೂ ಕೂಡ ಸ್ವಾಮಿ ಪುಷ್ಕರಣಿ, ಚಂದ್ರ ಪುಷ್ಕರಣಿ ಹಾಗೂ ಮಾನಸ ಸರೋವರಕ್ಕಿಂತಲೂ ಕೂಡ ಕಡಿಮೆಯ ಕಕ್ಷೆಯಲ್ಲಿ ಬರತಕ್ಕಂತಹವುಗಳು ಅಂತ ಹೀಗೆ. ಮತ್ತು ಅವೆರಡೂ ಕೂಡ ಪರಸ್ಪರ ಸಮಾನವಾದವುಗಳು. ಯಾವುದು? ಕಾವೇರಿ ಮತ್ತು ಸರಸ್ವತಿ. ಹಾಗಾದರೆ ಸರಸ್ವತಿ ದೇವಿಯಿಂದ ಅಭಿಮನ್ಯವಾಗಿರತಕ್ಕಂತಹ ಸ್ವಾಮಿ ಪುಷ್ಕರಣಿ ಉತ್ತಮಳಾದಳು. ಸರಸ್ವತಿ ನದಿ ಎನ್ನತಕ್ಕಂಥದ್ದು ಸ್ವಾಮಿ ಪುಷ್ಕರಣಿ, ಚಂದ್ರ ಪುಷ್ಕರಣಿ, ಮಾನಸ ಸರೋವರಕ್ಕಿಂತಲೂ ನ್ಯೂನತೆಯನ್ನು ಪಡೆದುಕೊಂಡಳು. ಇದು ಹೇಗೆ ಅಂತಂದ್ರೆ ಸುಮ್ಮನೆ ಒಂದು ಯಥಾಮತಿಯಾಗಿ ಚಿಂತನೆ ಮಾಡುವುದಾದರೆ ಅಲ್ಲಿ ಸ್ವಾಮಿ ಪುಷ್ಕರಣಿಯಲ್ಲಿ ಬ್ರಹ್ಮ ಭಗವಂತನ ಮತ್ತು ಬ್ರಹ್ಮದೇವರ ವರಪ್ರಸಾದ ಇದೆ. ಆ ವರಪ್ರಸಾದದಿಂದ ಅಲ್ಲಿ ಉತ್ತಮತ್ವ ಅನ್ನತಕ್ಕಂಥದ್ದು ಆಯಿತಾ. ಮತ್ತು ಸರಸ್ವತಿ ದೇವಿಯ ಒಂದು ವಿಶೇಷವಾಗಿರತಕ್ಕಂತಹ ಹಾಗ ಹಾಗಂತ ಸರಸ್ವತಿ ದೇವಿ ಏನಿದ್ದಾಳಲ್ಲ, ಆ ದೇವಿ, ಆ ಆ ತಾಯಿ ಋಜುದೇವತೆ, ಆಕೆ ಗಂಗೆಗಿಂತಲೂ ಕೂಡ ಅಧಮ ಅಂತ ತಿಳಿಬಾರದು ಮತ್ತೀಗ, ಆಯಿತಾ. ಆಕೆಯಿಂದ ಅಭಿಮನ್ಯವಾಗಿರತಕ್ಕಂತಹ ನದಿ ಅದು ಗಂಗೆಗಿಂತಲೂ ಕೂಡ ನ್ಯೂನತೆ ಅಂತ ಹೀಗೆ ತಿಳಿತಕ್ಕಂತಹವರಾಗಬೇಕು. ಅಂತೂ ಇಲ್ಲೇನು ವಿಶೇಷ ಬಂತು? ಕಾವೇರಿ ಚ ಸರಸ್ವತಿ. ಕಾವೇರಿ ಎಂಥವಳು ಅಂತಂದರೆ ಹ್ಮ್ ಅದಕ್ಕೆ ಯಾಕೆ ಗಂಗೆಗಿಂತಲೂ ನ್ಯೂನತೆಯನ್ನು ಸರಸ್ವತಿ ಪಡೆದಳು ಅಂತ ದೊಡ್ಡ ಒಂದು ಪ್ರಶ್ನೆಯನ್ನು ಹಾಕಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸರಸ್ವತಿ ಅಂತಂಥವಳು ಮುಖ್ಯ ಅಭಿಮಾನಿಯಾದರೂ ಅವಾಂತರಭಿಮಾನಿಯಾಗಿರ್ತಕ್ಕಂತಹ ದೇವತೆ ಗಂಗೆಗಿಂತಲೂ ಕಡಿಮೆ ಅಂತಷ್ಟೇ ತಾತ್ಪರ್ಯ ಅದು, ಆಯಿತಾ. ಆದಮೇಲೆ ನದಿಯಲ್ಲಿ ತಾರತಮ್ಯದಲ್ಲಿ ಆ ಅವಾಂತರಾಭಿಮಾನಿಯಾದವಳು ಸರಸ್ವತಿ ನದಿಗೆ ಅವಾಂತರ ಅಭಿಮಾನಿಯಾಗಿರ್ತಕ್ಕಂತಹ ತಾಯಿ ಅವಳು ಗಂಗೆಗಿಂತಲೂ ಅಧಮಳು ಅಂತಷ್ಟೇ ತಾತ್ಪರ್ಯ. ಮತ್ತು ಈ ಹಿನ್ನೆ ಇನ್ನೊಂದು ಹಿನ್ನೆಲೆಯಲ್ಲಿ ಕಾವೇರಿ ಚ ಸರಸ್ವತಿ ಅಂತಂದರು. ಕಾವೇರಿ ಮತ್ತು ಸರಸ್ವತಿ ಸಮಾನವಾದ ಕಕ್ಷೆಗುಳ್ಳವರು. ಈ ಕಾವೇರಿ ಎಂಥವಳು ಅಂತಂದ್ರೆ ತಾಯಿ ಅವಳು ಮರುದ್ವೃಧ ಅಂತ ಕರೆಸಿಕೊಳ್ಳುವ ತಾಯಿ ಆಕೆ. ಅದರಲ್ಲೂ ಕಾರ್ತೀಕ ಮಾಸದಲ್ಲಿ ಮತ್ತೆ ವಿಶೇಷಾವೇಶ ಅಂತ ಇರ್ತದಲ್ಲ, ಹಾಗೆ ಆ ತುಲಾ ಮಾಸದಲ್ಲಿ ವಾಯುದೇವರ ವಿಶೇಷಾವೇಶದಿಂದ ಮತ್ತೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಒಂದು ಸ್ಥಾನವನ್ನು ಕಾವೇರಿ ಪಡಿತಾಳೆ. ಅದಕ್ಕೆ ವಾದಿರಾಜರಿದ್ದಾರೆ, ಮೋಕ್ಷದಾನ ಕ್ಷಮಾಸಂತಿ ಸರಿತಃ ತತ್ರ ತತ್ರ ಹಿ ಕಾವೇರಿ ಚೋಲಭೂಮಾತ ಭುಕ್ತಿ ಮುಕ್ತಿಕರಿ ಸರಿತ್. ಕಾವೇರಿ ಅಂತಕ್ಕಂಥವಳು ಭುಕ್ತಿ ಮತ್ತು ಮುಕ್ತಿ ಅಂದ್ರೇನು? ಊಟವನ್ನೂ ಕೊಡ್ತಾಳೆ, ಭೌತಿಕವಾಗಿರ್ತಕ್ಕಂಥ ಅನ್ನವನ್ನು ಕೊಡ್ತಾಳೆ, ಪಾರಮಾರ್ಥಿಕವಾದ ಮೋಕ್ಷವನ್ನು ಕೊಡ್ತಾಳೆ. ಅಂತಹ ತಾಯಿ ನಮ್ಮ ಕಾವೇರಿ ಅಂತಂತಾರೆ. ಆ ರಂಗನಾಥನನ್ನ ಹೃದಯದಲ್ಲಿ ಧಾರಣೆ ಮಾಡಿರ್ತಕ್ಕಂತಹ ತಾಯಿ ಕಾವೇರಿ ಅಂತ ವರ್ಣನೆ ಮಾಡ್ತಾರೆ. ಆದ್ದರಿಂದ ಕಾವೇರಿ ಚ ಸರಸ್ವತಿ ಇವರಿಬ್ಬರು ಸಮಾನರಾದವರು. ಹೀನೇನ್ಯೋನ್ಯ ಸಮೇ ತಾಭ್ಯಾಂ ಊನಾ ಚ ಸರಯೋಸ್ತಥಾ ತುಂಗಭದ್ರಾ ಸಮಾತಸ್ಯಾಹ ಕಾಲಿಂದ್ಯೂನಾ ತತೋಧಮೇ. ಕಾವೇರಿ ಮತ್ತು ಸರಸ್ವತಿ ನದಿಗಳಿಗಿಂತಲೂ ಸರಯೂ ನದಿ ನ್ಯೂನವಾದದ್ದು. ಯಾವ ಸರಯೂ ನದಿ ಸಾಕ್ಷಾತ್ ಯಾವ ರಾಮದೇವರ ಕ್ಷೇತ್ರವಾಗಿರತಕ್ಕಂಥ ಅಯೋಧ್ಯ ಕ್ಷೇತ್ರದಲ್ಲಿ ಹರಿತಕ್ಕಂತಹವಳಾಗಿದ್ದಾಳೋ ಅಂತಹ ತಾಯಿ ಸರಯೂ ನದಿ ಅವಳು ಕಾವೇರಿ ಮತ್ತು ಸರಸ್ವತಿಗಿಂತಲೂ ಕೂಡ ನ್ಯೂನದಾದಳು, ಅಂದರೆ ಕಡಿಮೆಯವಳು ಅಂತ ಅರ್ಥ. ತುಂಗಭದ್ರಾ ಸಮಾತಸ್ಯಾಹ ಕಾಲಿಂದ್ಯೂನಾ ತತೋಧಮೇ. ಮತ್ತು ಈ ಸರಯೂ ನದಿ ತುಂಗಭದ್ರೆಗೆ ಸಮಾನದಾದವಳು ಅಂತಂತಾರೆ. ಅಂದರೆ ಸರಯೂ ಮತ್ತು ತುಂಗಭದ್ರೆ ಒಂದೇ ಕಕ್ಷೆಯಲ್ಲಿ ಬರತಕ್ಕಂಥದ್ದು ಅಂತ ಅರ್ಥ. ತುಂಗಭದ್ರೆ ಸಾಕ್ಷಾತ್ ವರಾಹದೇವರ ಕೋರೆದಾಡೆಯಿಂದ ಉದ್ಭೂತಳಾಗಿರತಕ್ಕಂತಹ ತುಂಗಾಪಾನ ಗಂಗಾಸ್ನಾನ ಅಂತನ್ನುವ ಖ್ಯಾತಿಗೆ ಪಾತ್ರಳಾದ ಯಾವ ವರಾಹದೇವರು ಕಲ್ಲ ಸಕ್ಕರೆಯಂತೆ ತುಂಗಭದ್ರಾ ನದಿಯನ್ನು ತನ್ನ ದವಡೆಯಲ್ಲಿ ಹಾಕ್ಕೊಂಡು ಅದನ್ನು ಆಸ್ವಾದನೆ ಮಾಡತಕ್ಕವನಾಗಿದ್ದಾನೋ ಅಂತಹ ಅತ್ಯಂತ ಸಿಹಿಯಾದ ನದಿ, ಸಿಹಿಯಾದ ನೀರು ತುಂಗಭದ್ರೆಯ ನೀರು. ಅದಕ್ಕೆ ವಾದಿರಾಜರು ವೃಂದಾವನಾಖ್ಯಾನದಲ್ಲಂತಾರೆ, ತುಂಗಭದ್ರೇತಿ ವಿಖ್ಯಾತ ಸ್ನಾತಾನಾಂ ಭದ್ರದಾಯಿನಿ. ಯಾರು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡ್ತಾರೋ ಅವಳಿಗೆ ಭದ್ರ ಮಂಗಲವನ್ನು ಉಂಟು ಮಾಡ್ತಾನೆ ನಮ್ಮ ಸ್ವಾಮಿ ನಾರಾಯಣ ಅಂತ. ಇನ್ನೊಂದು ಕಡೆ ವಿಜಯದಾಸರಂತಾರೆ, ತುಂಗಭದ್ರೆಯಲ್ಲಿ ಹರಿತಕ್ಕಂತಹ ಆ ತುಂಗಭದ್ರೆಯಲ್ಲಿರ್ತಕ್ಕಂತಹ ಕಲ್ಲಿದೆಯಲ್ಲ, ಶಿವನಿನಗೆ ಶಿಲೆಯಾದ ಅಂತಾರೆ ವಿಜಯರಾಯರು. ಅಂದರೆ ರುದ್ರದೇವರೇ ಶಿಲೆಯ ರೂಪವನ್ನು ಸ್ವೀಕಾರ ಮಾಡಿದ್ದಾರೆ ಅಂತ ತುಂಗಭದ್ರಾ ನದಿಯಲ್ಲಿ. ಋಷಿ ಮುನಿಗಳು ನಿನಗೆ ಮಳಲಾದರು ಅಂತಾರೆ, ಋಷಿ ಮುನಿಗಳೇ ಆ ತುಂಗಭದ್ರಾ ನದಿಯಲ್ಲಿರ್ತಕ್ಕಂಥ ಮಳಲುಗಳು ಅಂತ. ಹೀಗೆಲ್ಲ ಬಹಳ ವಿಶೇಷತೆ ಇದೆ ಅದು. ಅದನ್ನು ಹೇಳ್ತಾ ಕಾಲಿಂದ್ಯೂನಾ ತತೋಧಮೇ, ತದನಂತರದಲ್ಲಿ ಯಮುನಾ ನದಿ ಅತ್ಯಂತ ಊನಳು ಅಂತ ಅರ್ಥ. ಯಾರಲ್ಲಿ ಸ್ನಾನ ಮಾಡಿದರೆ ಆಕೆ ಏನು ಮಾಡ್ತಾಳೆ, ವಿಶೇಷವಾದ ರೀತಿಯಲ್ಲಿ ಹ್ಮ್ ಭಗವಂತನ ಮನೆಯ ಕಡೆಗೆ ಪ್ರಯಾಣವನ್ನು ಕೊಡುವಂತೆ ಅನುಗ್ರಹವನ್ನು ಮಾಡ್ತಾಳೆ. ಅಂದರೆ ಏನರ್ಥ, ತನ್ನ ತವರ ಮನೆಗೆ ಕರೆದುಕೊಂಡು ಹೋಗದೆ, ಆಯಿತಾ, ತನ್ನ ಗಂಡನ ಮನೆಗೆ ಕರೆದುಕೊಂಡು ಹೋಗ್ತಕ್ಕಂತಹ ಒಂದು ಅನುಗ್ರಹವನ್ನು ಯಮುನಾ ನದಿ ಮಾಡ್ತಕ್ಕವಳಾಗ್ತಾಳೆ. ತವರ ಮನೆ ಅಂದರೆ ಯಮ ಯಮಧರ್ಮರಾಜನ ಪಟ್ಟಣವನ್ನು ತೋರಿಸುವುದಿಲ್ಲ ಯಮುನಾ ನದಿ ಅಂತ ಅರ್ಥ. ಕಾಲಿಂಜೂನ ತತೋಧಮೇ ನರ್ಮದಾ ಸಿಂಧು ಸರಿತೌ ತತ್ಸಮಾ ಭವನಾಶಿನಿ. ತದನಂತರದಲ್ಲಿ ನರ್ಮದಾ ಮತ್ತು ಸಿಂಧೂ ನದಿಗಳು ಸ್ವಾವಗಾಹನ ಮಾತ್ರೇಣ ಸಹ ಸ್ವರ್ಗವನಿತಾ ಜನೈಹಿ ಸಹ ನರ್ಮಗಿರಾಂ ದಾತ್ರೀಂ ಸೇವೇತಾಂ ನರ್ಮದಾಂ ನದೀಂ ಎಂಬುದಾಗಿ ರಾಜರು ತೀರ್ಥ ಪ್ರಬಂಧದಲ್ಲಿ ಹೇಳಿದ್ದಾರೆ. ಯಾವ ಸ್ವರ್ಗ ಸ್ತ್ರೀಯರಿಂದ ಅಂದರೆ ಆ ವಿಲಾಸವಾದ ವಚನಗಳಿಂದ ಕೂಡಿಕೊಂಡು ಸ್ವರ್ಗಸ್ಥಾನವನ್ನು ಕರುಣಿಸುವ ಅನುಗ್ರಹವನ್ನು ಮಾಡ್ತಾಳೋ ಸಹ ನರ್ಮಗಿರಾಂ ದಾತ್ರೀಂ, ಅಂತಹ ಒಂದು ಸ್ವರ್ಗಸ್ಥಾನದಲ್ಲಿದ್ದಾಗ ಅನೇಕವಾಗಿರತಕ್ಕಂಥ ವಿಲಾಸವಚನಗಳಿಂದ ಸುಖವನ್ನು ಅನುಭವಿಸಿರ್ತಕ್ಕಂತಹ ಅನುಭವಿಸ್ತಕ್ಕಂತಹ ಭಾಗ್ಯವನ್ನು ಕರುಣಿಸ್ತಾಳೋ ಅಂತಹವಳು ನರ್ಮದಾ ನದಿ. ಈಕೆ ಎಂಥವಳು ಅಂತಂದರೆ ಹ್ಮ್ ನರ್ಮದಾ ಮತ್ತು ಸಿಂಧು ಈಕೆ ಕಾಲಿಂದಿ ಅಂದರೆ ಯಮುನಾ ನದಿಗಿಂತಲೂ ಕೂಡ ಅಧಮವಾಗಿವೆ ಅಂತ ಅರ್ಥ. ಸಿಂಧೂ ನದಿ ಆಯ್ತಾ, ಸಿಂಧು ನದ ಅಂತದು ಆಯ್ತು.
ತತ್ಸಮಾ ಭವನಾಶಿನಿ, ತದನಂತರದಲ್ಲಿ ಅದಕ್ಕೆ ಸಮಾನರಾದವರು ಅಂದರೆ ನರ್ಮದಾ ಸಿಂಧು ಇವುಗಳಿಗೆ ಸಮಾನವಾಗಿರ್ತಕ್ಕಂಥ ನದಿಯಾದು ಭವನಾಶಿನಿ. ಅದಕ್ಕೆ ರಾಜರಂತಾರೆ ಅಹೋಬಲ ಕ್ಷೇತ್ರದಲ್ಲಿರ್ತಕ್ಕಂಥ ಭವನಾಶಿನಿ ಅದು ಸಾಮಾನ್ಯವಾದದ್ದಲ್ಲ. ಒಂದೊಂದು ನದಿಗೂ ಒಂದೊಂದು ದೊಡ್ಡ ಇತಿಹಾಸ ಇದೆ, ಚರಿತ್ರೆ ಇದೆ, ಮಹತ್ವ ಇದೆ ಅಂತ ಅರ್ಥ ಆಯಿತಾ. ಭವನಾಶಿನಿ ಅಂದರೆ ಅದರ ಹೆಸರಲ್ಲೇ ಇದೆ. ಭವ ಅಂದರೆ ಸಂಸಾರ, ಸಂಸಾರವನ್ನು ನಾಶ ಮಾಡುವವಳು ಅಂತ ಭವನಾಶಿನಿ ಅಂತ ಈ ಪ್ರಕಾರ ಅದನ್ನು ವರ್ಣನೆ ಮಾಡ್ತಾರೆ. ತದನಂತರದಲ್ಲಿ ತತಃ ಕುಮುದ್ವತಿ ನೀಚ ತಥೋ ನೀಚ ಅಮಲಾಪಹ, ಆಕೆಗಿಂತಲೂ ಕಡಿಮೆಯವರು ಅಂದ್ರೆ ಯಾರು? ಈ ಹಿಂದೆ ಹೇಳಿರ್ತಕ್ಕಂತಹ ಆ ನರ್ಮದಾ ಸಿಂಧು ಭವನಾಶಿನಿ ಇವುಗಳಿಗಿಂತಲೂ ಕೂಡ ಕಡಿಮೆಯಲ್ಲಿ ಇರತಕ್ಕಂಥದ್ದು ಯಾವುದು? ಕುಮುದ್ವತಿ ಅಂತನ್ನುವ ನದಿ ಆಯ್ತಾ. ಈ ನದಿಗಿಂತಲೂ ಕೂಡ ತಥೋ ನೀಚ ಮಲಾಪಹ, ಈ ನದಿಗಿಂತಲೂ ಮಲಾಪಹ ಅತ್ಯಂತ ಅಂದ್ರೆ ಅದಕ್ಕಿಂತಲೂ ಅಧಮವಾದದ್ದು ಅಂತ ಅರ್ಥ. ತಾಮ್ರಪರ್ಣಿ ಭೀಮರಥಿ ವಂಜುಲಾ ಚ ಪಿನಾಕಿನಿ, ಮತ್ತು ತಾಮ್ರಪರ್ಣಿ ಮತ್ತು ಭೀಮರಥಿ ವಂಜುಲಾ ಪಿನಾಕಿನಿ ಈ ನಾಲ್ಕು ನದಿಗಳು ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಸಮುದ್ರಗಳನ್ನು ಸೇರ್ತಕ್ಕಂತಹ ನದಿಗಳೇ ಆಗಿವೆ. ಆದ್ದರಿಂದ ಮಹಾನದಿ ಅಂತ ಪರಿಗಣಿಸಲ್ಪಟ್ಟು ಇವುಗಳೆಲ್ಲವೂ ಕೂಡ ಭೀಮರಥಿಗೆ ಸಮಾನವಾದವುಗಳು ಅಂತ ಅರ್ಥ. ಅಂದರೆ ಈ ತಾಮ್ರಪರ್ಣಿ ಸರಿತೋಯಂ ಸೇವನೀಯ ಮುಮುಕ್ಷುಭಿ ಅಂತಾರೆ ವಾದಿರಾಜರು. ಯಾರು ಮೋಕ್ಷವನ್ನು ಬಯಸ್ತಕ್ಕವರಾಗಿದ್ದಾರೋ ಈ ತಾಮ್ರಪರ್ಣಿ ನದಿಯನ್ನು ಸೇವಿಸಲೇಬೇಕು ಅಂತ ಈ ಪ್ರಕಾರ ಹೇಳಿದ್ದಾರೆ. ಅಂತಹ ಪವಿತ್ರವಾದ ನದಿ ತಾಮ್ರಪರ್ಣಿ. ತದನಂತರದಲ್ಲಿ ಭೀಮರಥಿ, ಏನು ಒಂದೊಂದು ಅದ್ಭುತವಾದ ನದಿಗಳವಲ್ಲ. ಪಂಢರಾಪುರದಲ್ಲಿ ಹರಿತಕ್ಕಂತಹ ಭೀಮರಥಿ ನದಿ, ವಂಜುಲ, ಪಿನಾಕಿನಿ ಇದೆಲ್ಲವೂ ಕೂಡ ಆ ತಾಮ್ರಪರ್ಣಿ ಇದೆಲ್ಲವೂ ಕೂಡ ಏನಾಗಿದೆ, ಭೀಮರಥಿಗೆ ಸಮಾನವಾದವುಗಳು ಅಂತ ಹೇಳ್ತಾ ಇದ್ದಾರೆ. ತಥೋನ್ಯಾ, ಈಗ ಎಷ್ಟೋ ನದಿಗಳನ್ನು ಬಿಟ್ಟುಬಿಟ್ರಲ್ಲ. ಉದಾಹರಣೆಗೆ ತಾಪಿ ಅಂತ ಒಂದು ನದಿ, ಕಥಂ ತಾಪಾಭಿತಾತೇಂಬ ತಾಪಘ್ನಾಯಿತ ಸಂಶಯ ಅಂತ ರಾಜರು ವರ್ಣನೆ ಮಾಡ್ತಾರೆ. ತಪತಿ ಅಂತ ಕರೀತಾರೆ ಅದನ್ನು. ತಪತಿ ನದಿ ಇದೆ, ಮತ್ತೆ ಬೇಕಾದಷ್ಟು ಚಿಕ್ಕ ಪುಟ್ಟ ನದಿಗಳೆಲ್ಲ ಇದೆ. ಅವುಗಳನ್ನೆಲ್ಲ ಬಿಟ್ಟುಬಿಟ್ರಲ್ಲ ರಾಯರು, ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಲಿಲ್ವೇ ಇವೆಲ್ಲ ಅಂದರೆ ವಿಚಾರ ಮಾಡಬೇಡಿ ಅಂತಾರೆ ರಾಯರು. ತಥೋ ಅನ್ಯ ಸರಿತೋ ನೀಚಾಹ, ಇದಕ್ಕಿಂತಲೂ ಬೇರೆ ಬೇರೆ ಎಲ್ಲವೂ ಕೂಡ ಕಡಿಮೆಯವುಗಳು ಅಂತಲೇ ಅರ್ಥ. ಇನ್ನ ಹಾಗಂತವು ಅಪ ಅಪವಿತ್ರ ಅಂತಲ್ಲ, ತಥೋ ಅನ್ಯ ಬೇರೆ ಎಲ್ಲವೂ ಕೂಡ ಇದಕ್ಕಿಂತಲೂ ಕಡಿಮೆ ಅಂತಷ್ಟೇ ತಾತ್ಪರ್ಯ. ಮತ್ತೇನು ನೀಚ ತಥಾ ತಟಾಕಾಶ ತಥೋಧಮಾಹ ಅಂದರೆ ಭಗವದ್ರೂಪದ ಅಭಿವ್ಯಕ್ತಿ ಅವುಗಳಲ್ಲಿ ಆ ಸ ಆ ಅಧಿಷ್ಠಾನದಲ್ಲಿ ಆಯಾ ಒಂದು ಜೀವಿಯ ಯೋಗ್ಯತಾನುಗುಣವಾಗಿ ಅಲ್ಲಲ್ಲಿ ಭಗವಂತ ಅಭಿವ್ಯಕ್ತಿಯಿಂದ ಇರತಕ್ಕವನಾಗಿದ್ದಾನೆ, ತೀರ್ಥಪಾತ ರೂಪಿಯಾದ ಭಗವಂತ ಅಂತ ಅರ್ಥ. ಆ ಮಿಕ್ಕ ನದಿಗಳಿಗಿಂತಲೂ ಬೇರೆ ನದಿಗಳೆಲ್ಲ ಹೇಳಿಬಿಟ್ರಲ್ಲ, ಆ ನದಿಗಳ ನಂತರದಲ್ಲಿ ತಟಾಕಾಹ, ತಟಾಕಗಳು ಅಂತ ಅರ್ಥ. ತಟಾಕಗಳು ಅಂದ್ರೆ ದೊಡ್ಡ ದೊಡ್ಡ ಕೆರೆಗಳು ಅಂತಿರ್ತಾವಲ್ಲ ಅವುಗಳು ಆ ನದಿಯ ನಂತರದ ಸ್ಥಾನವನ್ನು ಪಡೆದುಕೊಂಡಿವೆ. ತಥೋ ನೀಚ ಪುಷ್ಕರಣ್ಯೋ ದೇವಖಾತಾಶ್ಚ ತತ್ಸಮಾಹ, ತದನಂತರದಲ್ಲಿ ಅನೇಕವಾಗಿರ್ತಕ್ಕಂಥ ಪುಷ್ಕರಣಿಗಳು ಅಂತ ನೋಡ್ತೇವೆ ನಾವು. ಈ ಕ್ಷೇತ್ರಗಳಿಗೆ ಹೋದಾಗ ದೊಡ್ಡ ದೊಡ್ಡ ಪುಷ್ಕರಣಿಗಳಿರ್ತಾವೆ, ಅದು ಇದು. ಆ ಪುಷ್ಕರಣಿಗಳೆಲ್ಲವೂ ಕೂಡ ಉದಾಹರಣೆಗೆ ವರಾಹದೇವರ ಶ್ರೀಮುಷ್ಣ ಕ್ಷೇತ್ರದಲ್ಲಿ ನಿತ್ಯ ಪುಷ್ಕರಣಿ ಅಂತಿದೆ. ಅಂತೂ ಈ ತರಹದ ಪುಷ್ಕರಣಿಗಳು ಅಂತಿದೆ, ಅದು ಭಗವತ್ ಸನ್ನಿಧಾನದಿಂದ ಕೂಡಿರ್ತಕ್ಕಂತಹ ನದಿಗಳ ನಂತರದಲ್ಲಿ, ತಟಾಕಗಳ ನಂತರದಲ್ಲಿ ಬರ್ತಕ್ಕಂತಹ ಸ್ಥಾನದಲ್ಲಿ ಪುಷ್ಕರಣಿಗಳು ಇವೆ ಅಂತ ಅರ್ಥ.
ತದನಂತರದಲ್ಲಿ ತಥೋ ನೀಚ ಪುಷ್ಕರಣ್ಯೋ ದೇವಖಾತಾಶ್ಚ ತತ್ಸಮಾಹ. ಆ ಪುಷ್ಕರಣಿಗಳಿಗೆ ಸಮಾನವಾದವುಗಳು ಯಾವುದು ಅಂತಂದರೆ ಹ್ಮ್ ಅಕೃತ್ರಿಮವಾಗಿರತಕ್ಕಂತಹ ದೇವಖಾತ ಅಂತ. ಅಕೃತ್ರಿಮ ಅಂದರೆ ಆರ್ಟಿಫಿಷಿಯಲ್ ಅಲ್ಲ, ನ್ಯಾಚುರಲಿ ಇರತಕ್ಕಂತಹ, ಸ್ವಾಭಾವಿಕವಾಗಿ ಇರತಕ್ಕಂತಹ ಜಲಾಶಯಗಳು ಅಂತೇನಿದೆ ಅದು ಪುಷ್ಕರಣಿಗಳಿಗೆ ಸಮಾನವಾದವುಗಳು ಅಂತ ಅರ್ಥ. ತಥೋ ವಾ ಅಧಮಾಸ್ತಾಭ್ಯ ಕೂಪಾಹ ಸರ್ವಾಧಮಾಮತಾಃ. ತಥೋ ವಾ ಅಧ ಅಧ ಅಧಮಾಸ್ತಾಭ್ಯ, ಅದಾದ ನಂತರದಲ್ಲಿ ವಾಪಿ ಅಂತ ಅಂದರೆ ಮೆಟ್ಟಲುಗಳು ಇರತಕ್ಕಂತಹ ಬಾವಿಗಳು, ಇಳಿಯುವ ಬಾವಿಗಳು ಅಂತ ಅರ್ಥ. ಅವು ದೇವಖಾತ ತಟಾಕಗಳಿಗಿಂತಲೂ ಕೂಡ ಅಧಮವಾದವುಗಳು. ಕೊನೆಯದು ಯಾವುದಪ್ಪ, ಲಾಸ್ಟ್ ಮಿನಿಮಮ್ ಅಂತಾರಲ್ಲ, ಆ ಲಾಸ್ಟ್ ಯಾವುದು ಅಂತಂದರೆ ಕೂಪಾಹ ಸರ್ವ ಅಧಮಾಮತಾಹ, ಅದಕ್ಕಿಂತಲೂ ಕಡಿಮೆ ಯಾವುದೂ ಇಲ್ಲ. ಅದಕ್ಕೆ ಬಾವಿ ಅಂತನ್ನೋದು ಅಷ್ಟು ಮಡಿಗೆ ಪ್ರಶ ಪ್ರಶಸ್ತವಾದದ್ದು ಅಂತ ನಮ್ಮಲ್ಲಿ ಹಿಂದಿನಿಂದಲೂ ಬಂದಿದೆ. ಯಾಕೆಂದರೆ ಅದು ತಾರತಮ್ಯದಲ್ಲಿ ಅದು ಕೊನೆಯದು, ಮತ್ತೆ ಅದಕ್ಕಿಂತ ಕೊನೆಯದು ನಾವು ನೋಡ್ತೀವಿ ಅಂದರೆ ಇನ್ನೇನು ಮಾಡಬೇಕೀಗ? ಆದ್ದರಿಂದ ಅಂತೂ ಈ ಕಲಿಯುಗದ ಸ್ಥಿತಿ ಹಾಗೆ ಬಂದಿದೆ. ಅರಲಿ ಅಂತೂ ಏನಾಯ್ತು ಈಗ, ಕೂಪ ಬಾವಿಗಳು ಅಂತನ್ನುವುದು ಕೊನೆಯ ಸ್ಥಾನದಲ್ಲಿ ಇರತಕ್ಕಂಥದ್ದಾಗಿದೆ ತಾರತಮ್ಯದಲ್ಲಿ ಅಂತನ್ನುವುದನ್ನು ರಾಘವೇಂದ್ರ ಸ್ವಾಮಿಗಳವರು ದಾಖಲೆ ಮಾಡ್ತಾ ಇದ್ದಾರೆ. ಹ್ಮ್ ಸ್ವೋತ್ತಮಾರ್, ಇದು ಮುಖ್ಯ ಪ್ರಮೇಯವನ್ನು ಹೇಳ್ತಾರೆ ರಾಯರಿಲ್ಲಿ. ಸ್ವೋತ್ತಮಾರ್ಘ್ಯಂ ಪ್ರದಾತವ್ಯಂ ಅವರಾಸು ನಚಾನ್ಯಥಾ. ಇದು ಎಷ್ಟೋ ಜನ ಈ ತರಹದ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ಸ್ವಲ್ಪ ಗಮನಿಸಿ. ರಾಯರದನ್ನು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಸ್ವೋತ್ತಮಾರ್ಘ್ಯಂ ಪ್ರದಾತವ್ಯಂ ಅವರಾಸು ನಚಾನ್ಯಥಾ. ಉದಾಹರಣೆಗೆ ಇಲ್ಲೇನು ಹೇಳ್ತಾ ಇದ್ದಾರೆ ರಾಯರು, ಉತ್ತಮವಾದ ನದಿಗಳಿಗೆ ಅರ್ಘ್ಯವನ್ನು ಕೊಡಬೇಕು, ಕಡಿಮೆಯ ನದಿಗಳಿಗೆ ಅರ್ಘ್ಯವನ್ನು ಕೊಡಬಾರದು. ಯಾವಾಗ ನೋಡಿ, ಉದಾಹರಣೆಗೆ ಕಡಿಮೆ ನದಿಗಳಿಗೆ ಅರ್ಘ್ಯವನ್ನು ಕೊಡಬಾರದು ಅಂದ್ರೆ ಯಾವಾಗ, ಎಲ್ಲಿ ನೋಡಿ ಉದಾಹರಣೆ ಕೊಡೋಣ. ಯಾರೋ ಒಬ್ಬ ಆತ ಕೃಷ್ಣವೇಣಿ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾನೆ. ಕೃಷ್ಣವೇಣಿ ನದಿಯಲ್ಲಿ ಸ್ನಾನ ಮಾಡ್ತಾ ಇರುವಾಗ ಯಾರಿಗೆ ಅರ್ಘ್ಯವನ್ನು ಕೊಡಬೇಕು? ಗೋದಾವರಿಗೆ ಅರ್ಘ್ಯ ಕೊಡಬೇಕು, ಗಂಗೆಗೆ ಅರ್ಘ್ಯ ಕೊಡಬೇಕು. ಅದು ಬಿಟ್ಟು ನಾನು ತುಂಗಭದ್ರೆಗೆ ಅರ್ಘ್ಯ ಕೊಡ್ತೀನಿ ಅಂತ ಮಾಡಬಾರ್ದು. ಇದು ಇದು ಸೂಕ್ಷ್ಮ. ಇದು ನಮಗೆಲ್ಲ ಅರ್ಘ್ಯ ಮಂತ್ರಗಳು ಬರುತ್ತೆ ಅಂತನ್ನುವ ತೋರಿಕೆಗೆ ಮಾಡುವ ಧರ್ಮ ಅಲ್ಲ ಇದು. ಧರ್ಮಕ್ಕೆ ಒಂದು ಕಟ್ಟುಪಾಡಿದೆ, ಅದಕ್ಕೊಂದು ನೀತಿ ನಿಯಮಾವಳಿಗಳಿದೆ. ಅದನ್ನು ಹೇಳ್ತಾರೆ ರಾಯರು, ನಾವು ಯಾವ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದೇವೆ ಅವುಗಳಿಗಿಂತ ಉತ್ತಮವಾದ ನದಿಗಳಿಗೆ ಅರ್ಘ್ಯವನ್ನು ಕೊಡಬೇಕು, ಅವುಗಳಿಗಿಂತ ಅಧಮವಾದ ನದಿಗೆ ಅರ್ಘ್ಯವನ್ನು ಕೊಡಬಾರದು ಅಂತ ಅರ್ಥ. ಸ್ವೋತ್ತಮಾರ್ಘ್ಯಂ ಪ್ರದಾತವ್ಯಂ ಅವರಾಸು ನಚಾನ್ಯಥಾ ಅಂತ ಅರ್ಥ. ಈ ಹಿನ್ನೆಲೆಯಲ್ಲಿ ನಮ್ಮ ಒಂದು ವಿಶೇಷ ಪ್ರಮೇಯವನ್ನು ಕೂಡ ರಾಘವೇಂದ್ರ ಸ್ವಾಮಿಗಳವರು ತಿಳಿಸಿಕೊಟ್ಟು ಇದನ್ನು ಸಂಗ್ರಹ ಮಾಡಿದವರು ಯಾರು ಅಂದರೆ ಒಂದೊಂದಕ್ಕೂ ಒಂದು ಅಭಿಮಾನಿ ದೇವತೆಗಳಿದ್ದಾರೆ. ಅದನ್ನೆಲ್ಲ ಒಂದು ಪಟ್ಟಿ ಮಾಡಬಹುದು. ಗಂಗೆಯಲ್ಲಿ ಮಾಧವ, ಗೋದಾವರಿಯಲ್ಲಿ ವೀರನಾರಾಯಣ, ಕೃಷ್ಣವೇಣಿಯಲ್ಲಿ ಕೃಷ್ಣ, ಕಾಲಿಂದಿಯಲ್ಲಿಯೂ ಕೂಡ ಕೃಷ್ಣ, ಸರಸ್ವತಿಯಲ್ಲಿ ಪದ್ಮನಾಭ, ಕಾವೇರಿಯಲ್ಲಿ ರಂಗನಾಥ, ಸರಯುವಿನಲ್ಲಿ ರಾಮ, ನರ್ಮದೆಯಲ್ಲಿ ಮಹಾವಿಷ್ಣು, ಸಿಂಧುವಿನಲ್ಲಿ ಕ್ಷೀರಾಬ್ಧಿಶಾಯಿ, ಭವನಾಶಿನಿಯಲ್ಲಿ ನರಸಿಂಹ, ಮತ್ತೆ ಕುಮುದ್ವತಿಯಲ್ಲಿ ತ್ರಿವಿಕ್ರಮ, ವಂಜುಲ ಅನ್ನುವ ನದಿಯಲ್ಲಿ ಹಯಗ್ರೀವ ದೇವರು, ಮತ್ತೆ ಭೀಮರಥಿಯಲ್ಲಿ ಶ್ರೀಧರ, ತಾಮ್ರಪರಳೆಯಲ್ಲಿ ಅನಂತ, ಮಲಾಪಹಾರಿಯಲ್ಲಿ ಜನಾರ್ದನ, ಪಿನಾಕಿಯಲ್ಲಿ ಕೇಶವ, ಇತರ ನದಿಗಳಲ್ಲಿ ಕೇಶವಾದಿ ಸ್ಮರಣೆ, ಸರೋವರದಲ್ಲಿ ದತ್ತಾತ್ರೇಯ, ಸ್ವಾಮಿ ಪುಷ್ಕರಣಿಯಲ್ಲಿ ಅಧೋಕ್ಷಜ, ಚಂದ್ರಪುಷ್ಕರಣಿಯಲ್ಲಿ ವಾಮನದೇವರು, ವಾ ಮಾನಸ ಸರೋವರದಲ್ಲಿ ಮಧುಸೂದನ, ದೇವಖಾತದಲ್ಲಿ ಗದಾಧರ, ಸಣ್ಣ ನದಿಗಳಲ್ಲಿ ಲಕ್ಷ್ಮೀನಾರಾಯಣ, ತಟಾಕಗಳಲ್ಲಿ ಶೇಷಶಾಯಿಯಾದ ಅಚ್ಯುತ, ವಾಪಿಗಳಲ್ಲಿ ಅಂದರೆ ಬಾವಿಗಳಲ್ಲಿ ಚಕ್ರಪಾಣಿ ಅಂತ ಈ ಪ್ರಕಾರ ಒಂದು ಸ್ಥೂಲವಾದ ಸಂಗ್ರಹವನ್ನು ಕೂಡ ನಾವು ನೋಡಬಹುದು ಅಂತ ಹೇಳ್ತಾ, ರಾಘವೇಂದ್ರೇಣ ಯತಿನ ಸಾಕ್ಷಾತ್ ಯಾವ ರಾಘವೇಂದ್ರ ಗುರುಸಾರ್ವಭೌಮರು ರಾಘವೇಂದ್ರ ತೀರ್ಥರು ಇವರಿಂದ ಬ್ರಹ್ಮಾಂಡಾಖ್ಯ ಪುರಾಣಗಃ ಎಷ್ಟು ಕಾರುಣ್ಯವನ್ನು ಮಾಡಿದ್ದಾರೆ ರಾಯರಿವತ್ತು. ಇವತ್ತು ಬ್ರಹ್ಮಾಂಡ ಪುರಾಣದಲ್ಲಿ ಇದು ಉಪಲಬ್ಧಿ ಇಲ್ಲದೆ ಇರಬಹುದು, ಮುಂದೆ ನಮ್ಮ ಹಾಗಾಗತ್ತೆ ಎನ್ನುವ ಪ್ರಸಂಗವನ್ನು ಇಟ್ಟುಕೊಂಡು ನಮ್ಮ ರಾಘವೇಂದ್ರ ಸ್ವಾಮಿಗಳವರು ಮುಂದಿನ ಜನಾಂಗಕ್ಕೆ ಸರಿಯಾದ ಪಾಠವನ್ನು ಕೊಡಬೇಕು, ಸರಿಯಾದ ಒಂದು ಮಾರ್ಗದರ್ಶನವನ್ನು ಕೊಡಬೇಕು ಅಂತನ್ನುವ ದೂರದೃಷ್ಟಿಯಿಂದ ನಮ್ಮ ರಾಯರು ಕರುಣಾಳುಗಳು. ಅವರು ಬ್ರಹ್ಮಾಂಡಾಖ್ಯ ಪುರಾಣಗಃ, ಬ್ರಹ್ಮಾಂಡ ಪುರಾಣದಲ್ಲಿರ್ತಕ್ಕಂತಹ ಸಾರಭಾಗವನ್ನು ಉದ್ಧೃತಃ, ಅದನ್ನು ಉದ್ಧಾರ ಮಾಡಿ ನದಿ ನೀಚೋಚ್ಚ ಸೂಚಕ, ನದಿಯಲ್ಲಿಯ taratamya ಸೂಚಕವಾಗಿರತಕ್ಕಂತಹ ಸಾರವತ್ತಾದ ಭಾಗವನ್ನು ಉದ್ಧರಿಸಿ ಹೇಳಿರ್ತಕ್ಕಂಥವರಾಗಿದ್ದಾರೆ ಅಂತನ್ನುವುದನ್ನು ದಾಖಲೆ ಮಾಡುತ್ತಾರೆ. ಮುಖ್ಯವಾದ ಒಂದು ಪ್ರಮೇಯವನ್ನು ತಿಳಿಯಬೇಕಾದದ್ದು ಏನು ಅಂತಂದರೆ, ನದಿಗಳು ಅಂದರೆ ಜಡವಾದದ್ದು ಅಲ್ಲ, ಜಡವಸ್ತು ಅಲ್ಲ ಅದು. ರಾಜರಂತಾರೆ, ಹೇ ಗಂಗೆ ತವ ಕೋಮಲಾಂಘ್ರಿ ನಲಿನಂ ರಂಭೋರು ನೀವಿ ಲಸತ್ ಕಾಂಚೀದಾಮ ತನೂದರಂ ಘನಕುಚ ವ್ಯಾಕೀರ್ಣ ಹಾರಂಬಪುಹೋ ಅಂತನ್ನುವ ಸ್ತೋತ್ರದಲ್ಲಿ ಗಂಗೆ ಅಂತನ್ನುವುದು ಜಡ ಅಲ್ಲರಿಯದು, ಆಕೆಯೊಂದು ರೂಪ ಇದೆ, ಆಕೆಯ ಒಂದು ಚಿಂತನೆ ಇದೆ. ಆದ್ದರಿಂದ ಆ ಚಿಂತನೆಯಿಂದ ನಾವು ಆ ಗಂಗಾದಿ ನದಿಗಳಲ್ಲಿ ಸ್ನಾನ ಮಾಡಬೇಕು, ತಾರತಮ್ಯವನ್ನು ಚಿಂತನೆ ಮಾಡಿ ಸ್ನಾನ ಮಾಡಬೇಕು. ಯಾರು ಉತ್ತಮರು ಯಾರು ಅಧಮರು ಅಂತ ನೋಡಿಕೊಂಡು ಅರ್ಘೆಯನ್ನು ಕೊಡಬೇಕು. ಆ ನದಿಗಳನ್ನು ನಮ್ಮ ನಾಡಿಗಳಲ್ಲಿಯೂ ಕೂಡ ಚಿಂತನೆ ಮಾಡಿ ನಾವು ಸ್ನಾನ ಮಾಡಬೇಕು ಅಂತ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಹೇಳಿದ್ದಾರೆ. ಇಡಾನಾಡಿ, ಪಿಂಗಳಾನಾಡಿ, ಸುಷುಮ್ನಾ ನಾಡಿಯಲ್ಲಿ ಗಂಗಾ, ಯಮುನಾ, ಸರಸ್ವತಿಯರು, ಗಾಂಧಾರ ನಾಡಿಯಲ್ಲಿ ಕಾವೇರಿ, ಹೀಗೆ ಒಂದೊಂದು ನಾಡಿಗಳಲ್ಲಿರ್ತಕ್ಕಂತಹ ಆ ನದಿಗಳನ್ನು ಕೂಡ ಅನುಸಂಧಾನ ಮಾಡಿಕೊಂಡು ಐಕ್ಯ ಚಿಂತನೆಯನ್ನು ಮಾಡ್ತಾ ಸ್ನಾನ ಮಾಡಿದಾಗ ಅದ್ಭುತವಾದ ಫಲವನ್ನು ಆಯಾ ಆ ದೇವತೆಗಳ ಅಧಿಷ್ಠಾನದಲ್ಲಿರ್ತಕ್ಕಂತಹ ಭಗವದ್ ರೂಪ ನಮಗೆ ಕರುಣಿಸ್ತಕ್ಕಂಥದ್ದಾಗತ್ತೆ ಅನ್ನೋದನ್ನು ಚಿಂತನೆ ಮಾಡಿ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಮ್ಮ jnanavahini ಯನ್ನು ಪಸರಿಸ್ತಕ್ಕಂತಹದ್ದಾಗಿದೆ. ಇದರಿಂದ ಎಲ್ಲರಿಗೂ ಕೂಡ ಜ್ಞಾನದ ಒಂದು ವಿಶೇಷವಾದ ಅನುಗ್ರಹವಾಗಲಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.